ಹಾಯ್ ಆಲ್, ನಾವು ನಮ್ಮೂರ ಹತ್ರ ಇರೋ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಈ ದೇವಸ್ಥಾನವು ಕನಕಪುರ ರೋಡ್ ಯೋಗವನ ಬೆಟ್ಟದಲ್ಲಿದೆ. ನೀವು ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ವಿಡಿಯೋಲಿ ತೋರಿಸ್ತಿರೋ ಹಂಗೆ ಯೋಗವನ ಬೆಟ್ಟ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಲೊಕೇಶನ್ ಹಾಕ್ಕೊಂಡು ಬರ್ಬೋದು. ನಾನು ಸಹ ಆಫ್ಟರ್ ಮ್ಯಾರೇಜ್ ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ವಿಡಿಯೋಲಿ ನೋಡ್ತಿರೋ ಹಾಗೆ ಇಲ್ಲಿಂದ ಸ್ಟೆಪ್ಸ್ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟೆಪ್ಸಲ್ಲಿ ಹೋಗೋರು ಸ್ಟೆಪ್ಸಲ್ಲಿ ಹೋಗ್ಬೋದು, ಆಗಲ್ಲ ಜಾಸ್ತಿ ನಡೆಯೋದಕ್ಕಾಗೋದಿಲ್ಲ ಅನ್ನೋರು ಪಕ್ಕದಲ್ಲಿ ಬೈಕ್ ರೈಡ್ ಸಹ ಹೋಗ್ಬೋದು. ನಾವು ಸ್ಟೆಪ್ಸಲ್ಲೇ ಹೋದ್ರಿ. ಮತ್ತು ನಮ್ಮ ಜೊತೆಯಲ್ಲಿ ನಮ್ಮ ಹಸ್ಬೆಂಡ್ ಅವರ ಅತ್ತೆ ಮಗ ಮತ್ತು ಅವ್ರ ವೈಫ್ ಬಂದಿದ್ದರು. ಅವ್ರ ವೈಫ್ ಪ್ರೆಗ್ನೆಂಟ್ ಇರೋದ್ರಿಂದ ಅವರು ಸ್ಟೆಪ್ಸಲ್ಲಿ ಬರೋದಕ್ಕಾಗಿಲ್ಲ, ಅದರಿಂದ ಅವರು ಬೈಕಲ್ಲಿ ಅರ್ಧ ದಾರಿವರೆಗೂ ಬಂದರು. ಅಲ್ಲಿಂದ ನಾವೆಲ್ಲರೂ ಒಟ್ಟಿಗೆ ಹೋದ್ವಿ. ಅಲ್ಲಿಂದ ಮತ್ತೆ ಸ್ಟೆಪ್ಸ್ ಇತ್ತು, ಅಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಸ್ವಲ್ಪ ದೂರ ಹೋದ್ವಿ. ಫೈನಲಿ ಟೆಂಪಲ್ ರೀಚ್ ಆದ್ವಿ. ರೀಚ್ ಆದಮೇಲೆ ಕೈಕಾಲು ತೊಳ್ಕೊಂಡು ಟೆಂಪಲ್ ಹತ್ರ ಹೋದ್ರಿ. ಟೆಂಪಲ್ ಹತ್ರದಿಂದ ವ್ಯೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ನಾವು ಹೋದಾಗ ಬೆಣ್ಣೆ ಅಲಂಕಾರ ಮಾಡಿದರು. ನೀವೇನಾದರೂ ಬರಬೇಕು ಅಂದ್ಕೊಂಡಿದ್ರೆ ಪೂಜೆ ಸಾಮಾನು ಮನೆಯಿಂದಲೇ ತೊಗೊಂಡು ಬನ್ನಿ. ಯಾಕಂದರೆ ಇಲ್ಲಿ ಪೂಜೆ ಸಾಮಾನು ಆಗಲಿ ಯಾವುದೇ ಅಂಗಡಿ ಆಗಲಿ ಯಾವುದೂ ಇರೋದಿಲ್ಲ. ನಾವು ಮನೆಯಿಂದಲೇ ಪೂಜೆ ಸಾಮಾನು ಎಲ್ಲ ತೊಗೊಂಡೋಗಿದ್ವಿ. ಮತ್ತು ನಮ್ಮ ಅತ್ತೆ ಅವಲಕ್ಕಿ ಮತ್ತು ಬೆಲ್ಲ ಕೊಟ್ಟು ಕಳಿಸಿದ್ರು. ಇದು ಏಂತಕ್ಕಂದರೆ ಅವಲಕ್ಕಿ ಮತ್ತು ಬೆಲ್ಲ ಕೊಟ್ಟರೆ ಐನೂರು ಅಲ್ಲೇ ಪ್ರಸಾದ ಮಾಡಿ ದೇವ್ರಿಗೆ ಸಮರ್ಪಣೆ ಮಾಡಿ ನಮಗೂ ಪ್ರಸಾದವಾಗಿ ಕೊಡ್ತಾರೆ. ಪ್ರಸಾದ ತಿಂದು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಆಚೆ ಬಂದ್ರಿ. ಆಚೆ ಬಂದು ಸ್ವಲ್ಪ ಹೊತ್ತು ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ವ್ಯೂನ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮೇಲಿಂದ ನೋಡೋದಕ್ಕೆ ವ್ಯೂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೇಚರ್ ಲವರ್ಸ್ಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಇಲ್ಲಿಂದ ಮತ್ತೆ ಸ್ವಲ್ಪ ದೂರದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಅದು ಸಹ ಬೆಟ್ಟದ ಮೇಲೆ ಇರೋದು. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಹೋದಾಗಂತೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.